ಬರ್ರಿ, ನಾವೀಗ ಕುಂದಗೋಳ ಗ್ರಾಮಕ್ಕ ಬಂದ್ವಿ, ಲಗತ್ತದೇವಿ. ಎಲ್ಲಾ ರೈತರು ಬಿತ್ಯಾರ. ಬೆಳೆ ನೋಡ್ರಿ ಹಿಂಗೈತಿ. ಈಚೆ ಕಡೆ ಎಲ್ಲ ಬೆಳೆ ಎಲ್ಲಾ ಹರಿಗ್ಯಾರ ಇಲ್ಲಿ ಬಿತ್ತಾಕ ಅಂತೇಳಿ. ಆ, ಇಲ್ಲಿ ಒಂದ್ ಹೊಲ ಐತಿ ನೋಡ್ರಿ ಬಿತ್ತಿದ್ದ. ಎಲ್ಲಾ ಎರಿ ಭೂಮಿ. ಸವಾಯಿ ಗಂಧರ್ವರ ನಾಡು ಕುಂದಗೋಳ ನಗರಕ್ಕೆ ಸುಸ್ವಾಗತ ಅಂತೇಳಿ ಬೋರ್ಡ್ ಐತಿ, ನೋಡ್ಕೊಂಡು ಬರ್ರಿ ಆರಾಮ. ಜೈ ಶ್ರೀರಾಮ್. ನಮ್ ಕಾಲೇಜ್ ಐತಿ, ಎಲ್ಲ ದೈವ ಕಾಲೇಜ್ ಕಲಿಯಾಕ ಬರಾಕ. ಮಳಿ ಹೊಡೆದೈತಿ ನಮ್ಮ ಗೋಕುಲ್ ಗ್ರಾಮದಾಗ. ಇಲ್ಲಿ ಇಟ್ ಚಂದ ಬೆಳೆ ಬಂದತ್ ನೋಡ್ರಿ. ಕುಂದಗೋಳ ಗ್ರಾಮದ ಹೊಲ. ದೈವ ಕಾಲೇಜ್ ಹೊಂಟತಿ. ಬರ್ರಿ, ಇಲ್ಲಿ ನಮ್ಮ ಅಣ್ಣಾರ್ ಕುಂದಗೋಳದಾಗ ಪುರಿ ಮಾಡ್ರ, ಪುರಿ ತಿನ್ನಾಕ ಅಂತೇಳಿ ಬಂದೀವಿ. ಇವ್ರ ನೋಡ್ರಿ ಮಾಲಕ್ರ. ಇದ ನಮ್ಮ ಪುರಿ ಹಿಂಗೈತಿ. ಗಡ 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 ಅಂತ ತಿಂದು ಬಿಡು ನೋಡ್ರಿ. ಹೆಸರು ಹೇಳು. ಬಾರೋ, ಹೆಸರು ಹೇಳು.
ಎಲ್ಲಿ ಕರ್ಕೊಂಡು ಹೋಗಲ್ವಾ ನೀನ್? ಇಲ್ಲೇ ಬರ್ತದೆ ಮತ್ತೆ ಕೆರೆಗೆ.
ಯಾಕೆ ಸೀಟ್ ಆಗ್ಯಾನ ನಮ್ಮ ದೋಸ್ತ. ಬಂದ್ ನೋಡ್ರಿ ಪುರಿ ಹಿಡ್ಕೊಂಡ್ ನಮ್ಮ ದೋಸ್ತ. ನಮ್ಮ ಇರೋ ಪ್ಲೇಟ್ನ್ಯಾಗ ಕೈ ತೊಳೆದಿದ್ದಕ್ಕೆ ಸೀಟ್ ಗೆದ್ದಾನ. ಇಲ್ಲಿ ಐತಿ ಹಿಂಗ ಕುಂದ್ಕೊಳ್ದಾನ ಹೋಟೆಲ್. ಇವ್ರು ನಮ್ಮ ಅಂಕಲ್ ಪುರಿ ಮಾಡ್ತಾರ. ನಾವು ಹೊಟ್ಟೆ ಹತ್ತಿದಕ್ಕೆ ಒಂದ್ ಪ್ಲೇಟ್ ಆರ್ಡರ್ ಮಾಡಿಬಿಟ್ನಿ. ಹೊಟ್ಟೆ ಕಲ್ಲ ಆದಂಗ ಆಗ್ಬಿಡ್ತು. ಒಂದು ಪ್ಲೇಟ್ ಆರ್ಡರ್ ತಿನ್ನೋತಿಗೆ ಪುರಿ ಅನ್ನೋದು ಸಾಕಾಗಿ ಹೋತ. ಚಪಾತಿ ಇದ್ದಂಗ ಅದಾವ, ಬಂದ್ ತಿನ್ರಿ. ಇಲ್ಲಿ ನೋಡ್ರಿ, ನಮ್ಮ ಬಸವಣ್ಣನ ಮೂರ್ತಿ ಅಪೋಸಿಟ್ ಐತಿ ಹೋಟೆಲ್. ಬಾಯ್. ಇವ್ರ ನೋಡ್ರಿ ಹೋಟೆಲ್ ಮಾಲಕ್ರ. ಪೆಟ್ರೋಲ್ ಬಂಕ್ ಬಾಜು ಕಣ ಐತಿ ನೋಡ್ರಿ. ಎಲ್ಲಾರು ಬಂದು ಊಟ ಮಾಡ್ರಿ, ಪುರಿ ತಿನ್ರಿ, ಪಲಾವ್ ತಿನ್ರಿ. ಜೈ ಶ್ರೀರಾಮ ಅಂತೇಳಿ ನಾವು ಬ್ಯಾರೆ ಕೆಲ್ಸಕ್ಕೆ ಹೋಗೋಣ. ಈಗ ಪಶುಪತಿ ಆಳ ಲಗತ್ ಬಂದೇವಿ. ಪಶುಪತಿ ಆಳದ ರೈತರು ಎಲ್ಲ ಕಾಮಗಾರಿ ಮಾಡ್ಯಾರ, ಎಲ್ಲಾ ಬಿತ್ತು ಕಾರ್ಯಕ್ರಮ ಹಮ್ಮಿಕೊಂಡ್ರ. ಬಂದ್ ನೋಡ್ರಿ ಪಶುಪತಿ ಆಳ ಗ್ರಾಮ. ಎಲ್ಲ ರೈತರು ಚಂದ. ಇಲ್ಲಿ ನಮ್ಮ ಒಬ್ಬ ಅಜ್ಜ ಮೇವು ತಗೊಂಡ ದನಕ್ ಹೊಂಟಾನ. ಬಾಳೆ ಮುಗಿಸ್ಯಾರ ಇವ್ರು ನಮ್ಮ ಅಂಕಲ್. ಇಲ್ಲಿ ನಮ್ಮ ಕುರ್ಗ್ಯಾರದಾರ, ಬರ್ರಿ ತೋರಿಸ್ತೀನಿ. ನೋಡ್ರಿ, ನಮ್ಮ ಇಂಡಿಯಾ ಜನಸಂಖ್ಯೆ ಜೋಡಿ ಟಗರಿನ ಸಂಖ್ಯೆ, ಆಡಿನ ಸಂಖ್ಯೆ ಹಿಂಗೈತಿ. ಬರೇ ಪಶುಪತಿ ಆಳದ ಇದು.
ನೋಡ್ರಿ, ಇಲ್ಲಿ ಹತ್ತಿ ಐತಿ. ಹತ್ತಿ ಬಂತ ಅಂದ್ರ ಮತ್ತೊಮ್ಮೆ ಬರ್ತೀವಿ, ಬಂದ್ ನೋಡ್ಕೊಂಡು ಹೋಗ್ರಿ. ಆದ್ರ ಅಲ್ಲಿ ನಮ್ಮ ಕಬ್ಬಿನ ರೈತರು ಹೋರಾಟ ಮಾಡಾಕತ್ತಾರ. ಅದ್ರ ಬಗ್ಗೆ ಅಟ ಕಾಳಜಿ ತಗೋಬೇಕ ಎಲ್ಲಾ ದೈವ. ಎಲ್ಲಾರು ತಮ್ಮ ತಮ್ಮ ಬಾಳೆ ತಮಗ ಅಂತ ಹೇಳಿ ಸುಮ್ಮನ ಕುಂದರ್ಬೇಡ್ರಿ. ರೈತರ ಬಗ್ಗೆ ಅಟ ಎಚ್ಚರದಿಂದ ವಹಿಸ್ರಿ. ಜೈ ಶ್ರೀರಾಮ್. ಎಲ್ಲ ದೈವಕ್ಕೂ ನಮಸ್ಕಾರ. ನಾವೀಗ ಅಗಡಿ ಕಾಲೇಜಿಗೆ ಬಂದೀವಿ. ಪಿನಾಯಿಲ್ ಹೇರ್ಕೊಂಡು.
ಹಲೋ, ಸರಿ ತೋರಿಸಿ. ಹಲೋ, ಹಾಂ ಸರಿ. ಏ ನಂಬರ್ ಹುಡ್ಕೋ ಇದನ್ನ. ಅದ್ರಾಗ ಒಂದು ಎರಡು.
ಅಲ್ಲ, ಮೊಬೈಲ್ ಬಂದ ಅಂತ ಅನ್ಬೇಕು ನೀವು. ನೀವು ನಮ್ಮ ಪವನ್ ಯಾವ್ದು ಬಾಯ್ದ ಅಷ್ಟೇ ಅಲ್ಲ, ಇದಲ್ಲ, ಇಲ್ಲೇ ಇರ್ಬೇಕವ.
ಐತ್ರಿ. ಅದು ಅಲ್ಲ, ಅವ್ರು ಅಂದ್ರೆ ಎಷ್ಟು ಕೊಡ್ತಾರ ಸಿಗುವರಿ ಹೊಳ್ಳಿ ಮಾತ್ರ ಅವ್ರಿಗೆ ಹೋಗ್ತಾವ ಅಂತ ನಾವು. ಚೀಟಿ ನಿಮ್ಮ ಕಡೆ ನೋಡ್ಕೊಂಡು.